Hi hello friends, welcome back to my channel. ಬನ್ನಿ, ಇವತ್ತು ನಿಮಗೊಂದು ಒಳ್ಳೆ ಟಿಪ್ಸ್ ತಂದಿದ್ದೀನಿ. ಅದು ಏನಂದರೆ, ರಾತ್ರಿ ಹೊತ್ತು ಕೆಲವೊಂದಷ್ಟು ಈ ಕೆಲಸಕ್ಕೆ ಹೋಗೋರು ಇಂಥವರು ರಾತ್ರಿ ಹೊತ್ತು ಬಟ್ಟೆ ಒಗ್ತಾರೆ. ಒಗೆಯೋದ್ರ ಜೊತೆಗೆ ಅದನ್ನು ರಾತ್ರಿ ಹೊತ್ತಿಗೆ ಕೂಡ ಒಣಗೋಕ್ಕೆ ಕೂಡ ಹಾಕ್ತಾರೆ. ಆ ಥರ ಮಾಡೋದ್ರಿಂದ ಏನಾಗುತ್ತೆ ಅಂತ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾವು ರಾತ್ರಿ ಹೊತ್ತು ಬಟ್ಟೆನ ಹಾಕೋದ್ರಿಂದಾಗಲಿ ಅಥವಾ ಒಗೆಯೋದ್ರಿಂದ ಆಗಲಿ ಬಟ್ಟೆ ಒಳಗಡೆ ದುಷ್ಟಶಕ್ತಿ ಪ್ರವೇಶ ಆಗ್ತದೆ. ಹಾಗೆ ಅದನ್ನು ನಾವು ಧರಿಸೋದ್ರಿಂದ ಅದು ನಮ್ಮ ದೇಹದ ಮೇಲೆ ಕೂಡ ತೊಂದರೆಯನ್ನು ಕೊಡುತ್ತೆ. ಹಾಗೆ ಎರಡನೆಯದಾಗಿ ವಾಸ್ತು ಪ್ರಕಾರ, ವಾಸ್ತುಶಾಸ್ತ್ರದ ಪ್ರಕಾರ ರಾತ್ರಿಯ ಹೊತ್ತು ಬಟ್ಟೆಯನ್ನು ಒಗೆಯೋದು ಅಥವಾ ಹಾಕೋದು ಇದನ್ನು ಮಾಡೋದ್ರಿಂದ ನಿಷಿದ್ಧ. ಹಾಗೆ ವಾಸ್ತು ಪ್ರಕಾರ ಇದು ನಿಷಿದ್ಧ ಆಗಿರೋದ್ರಿಂದ ಈ ರೀತಿ ಹಾಕಿದ್ರೆ ಮನೆಯಲ್ಲಿ ನೆಮ್ಮದಿ, ಶಾಂತಿ ಎಲ್ಲ ಕೂಡ ಹಾಳಾಗುತ್ತೆ. ಹಾಗೆ ರಾತ್ರಿಯ ಸಮಯ ಬಟ್ಟೆ ಹಾಕೋದ್ರಿಂದ ಸೂರ್ಯನ ಕಿರಣಗಳು ಅದಕ್ಕೆ ತಾಗೋದಿಲ್ಲ ಅಲ್ವಾ, ಬರೀ ಗಾಳಿಯಲ್ಲಿ ಅದಷ್ಟೇ ಒಣಗಿರುತ್ತೆ. ಆದ್ದರಿಂದ ಬಟ್ಟೆಯಲ್ಲಿರುವ ಬ್ಯಾಕ್ಟೀರಿಯಾಗಳು ಯಾವುದು ಕೂಡ ಕ್ರಿಮಿಕೀಟಗಳು ಹೋಗೋದಿಲ್ಲ, ಆ ಬಟ್ಟೆಯಲ್ಲೇ ಇರುತ್ತೆ. ಹಾಗೆ ಅದು ದೇಹದಲ್ಲಿ ಕೂಡ ಸೇರಿಕೊಳ್ಳುತ್ತೆ. ಹಾಗೆ ಅದು ದೇಹದಲ್ಲಿ ಸೇರಿಕೊಂಡ್ಮೇಲೆ ನಮಗೆ ಹಲವಾರು ರೋಗ ರುಜಿನಗಳನ್ನು ಕೂಡ ತರುತ್ತೆ. ಹಾಗೆ ನೆಕ್ಸ್ಟು ವಾಸ್ತು ಪ್ರಕಾರ ನಾವು ರಾತ್ರಿ ಹೊತ್ತು ಬಟ್ಟೆಯನ್ನು ಒಗೆದರೆ ಅಥವಾ ಒಣಗಾಕಿದಾಗ ಅದು ನಕಾರಾತ್ಮಕ ಶಕ್ತಿ ಕೂಡ ಹೆಚ್ಚಾಗುತ್ತೆ. ಆದ್ದರಿಂದ ಬಟ್ಟೆ ಹಾಕೋ ಆ ಬಟ್ಟೆನ ನಾವು ಧರಿಸೋದ್ರಿಂದ ಬಟ್ಟೆ ಒಳಗಡೆ ಆ ಶಕ್ತಿ ನಮಗೆ ಮೈಯಲ್ಲಿ ಸೇರಿಕೊಳ್ಳುತ್ತೆ ಅಂತ ಕೂಡ ಹೇಳಬಹುದು. ಈ ರೀತಿ ನಾವು ರಾತ್ರಿ ಬಟ್ಟೆ ಒಗೆಯೋದ್ರಿಂದ ಆಗುವಂತಹ ತಪ್ಪುಗಳು. ಆದ್ದರಿಂದ ನೀವು ಆದಷ್ಟು ಬೆಳಗಿನ ಸಮಯದಲ್ಲಿಯೇ ರಾತ್ರಿ ಒಗೀರಿ, ರಾತ್ರಿಯ ಸಮಯದಲ್ಲಿ ಒಗಿಲಿಕ್ಕೆ ಹೋಗಬೇಡಿ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದರೆ ಹಾಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.